ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ನಮ ಸೂರ ಚಂದ್ರ ಮಂಗಳ ಚ ಗುರು ಶುಕ್ರ ಶನಿಭ್ಯ ರಾಹವೇ ರಾಘವೇ ನಮಃ ನಮಸ್ತೆ ಅಷ್ಟೋ ಆಚಾರ್ಯ ಗುರುಜಿ ವಾಹಿನಿಗೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಇಂದು ಜೂನ್ ಹನ್ನೊಂದು ಮಂಗಳವಾರ ಈ ದಿನ ನಿತ್ಯರಾಶಿ ಭಾಷೆಯನ್ನು ಅವಲೋಕಿಸೋಣ ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಹ್ಯಾಪಿ ಬರ್ತ್ಡೇ ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುತ್ತಿರುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೊರತಾ ಈ ದಿನದ ಪಂಚಾಂಗ ವಿಚಾರ ಜೂನ್ ಹನ್ನೊಂದು ಮಂಗಳವಾರ ಕ್ರೋಧಿ ನವಸಂತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ಸೌರಮಾರದ ಅನುಸಾರ ವೃಷಭ ಮಾಸ ವೈಯಾಶಿ ಮಾಸದ ಬೇಷ ತಿಂಗಳಿನ ಇಪ್ಪತ್ತೊಂಬತ್ತನೇ ದಿನ ಈ ದಿನದ ನಿತ್ಯ ನಕ್ಷತ್ರವು ಆಶ್ಲೇಷ ನಕ್ಷತ್ರ ಯೋಗ ವ್ಯಾಘಾತ ಯೋಗ ಕರ್ಣ ಬಾಲವ ಕರ್ಣ ಈ ದಿನ ಸೂರ್ಯ ಉದಯ ಕಾಲ ಬೆಳಗ್ಗೆ ಐದು ಐವತ್ಮೂರು ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ನಲವತ್ತೈದು ಈ ದಿನದ ರಾಹು ಅವಧಿ ಮಂಗಳವಾರದ ರಾಹು ಅವಧಿ ಮಧ್ಯಾಹ್ನ ಮೂರು ಮೂವತ್ತೆರಡರಿಂದ ಐದು ಒಂಬತ್ತು ಮೂರು ಮೂವತ್ತೆರಡರಿಂದ ಐದು ಐ ಒಂಬತ್ತರವರೆಗೆ ಕಾಲದ ಅವಧಿ ಇರುತ್ತೆ ಈ ದಿನದ ಮಹಾ ನಕ್ಷತ್ರ ಅಥವಾ ಮಳೆ ನಕ್ಷತ್ರವು ಮೃಗಶಿರ ನಕ್ಷತ್ರದ ಒಂದನೇ ಪಾದದ ಮಳೆ ಈ ದಿನ ಗ್ರಹಕುಂಡಲಿ ಅನುಸಾರ ಎರಡು ಪ್ರಾಂತ ಶಿವಗಳು ಮಾಳವೀಯ ಯೋಗ ద శశయోగ రాజోగ వసుమతి యోగ బ్రహ్మయోగ సౌఖ్యయోగ మహాలక్ష్మి యోగ చతుర్గ్రహయోగ ము శుభయోగలు ఇం ఏర్పడంత శుభ దిన ఆగితే ఈ దినద వైశిష్టందే ఈ దిన మంగళవారం జ్యేష్ఠ శుక్ల పంచమి ఆశ్లేష నక్షత్ర ఇవ్వ కారణ విశేషవా ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರಗಳ ಸಂದರ್ಶನ ಅಲ್ಲಿ ಪೂಜೆಗಳನ್ನು ಮಾಡುವುದು ಅಥವಾ ನಾಗರ ಪ್ರಸಿದ್ಧವಾದ ನಾಗರ ಕ್ಷೇತ್ರಗಳಲ್ಲಿ ಅಥವಾ ನಾಗರ ಕಲ್ಲುಗಳು ಇರುವಂಥ ಒಂದು ಜಾಗದಲ್ಲಿ ಅಥವಾ ಯಾವುದೇ ದೇವಾಲಯ ಕಟ್ಟೆಯಲ್ಲಿರುವಂಥ ನಾಗರ ಒಂದು ವಿಶೇಷವಾದ ಶಿಲಾ ಪ್ರತಿಮೆಗಳು ಮೂರ್ತಿಗಳಿರ್ತವೆ ಅಲ್ಲಿ ನಾಗರ ವಿಶೇಷವಾದ ಪೂಜೆಯನ್ನು ಮಾಡುವುದು ಆಶ್ಲೇಷ ನಕ್ಷತ್ರವು ಜೊತೆಗೆ ಪಂಚಮಿ ತಿಥಿ ಒಟ್ಟಿಗೆ ಬಂದರೆ ನಾಗರ ಆರಾಧನೆಗೆ ಬಹಳ ಉತ್ತಮ ದಿನ ಅಥವಾ ಕೆಲವರು ತಮ್ಮ ಒಂದು ದೋಷ ಪರಿಹಾರದಲ್ಲಿ ದೋಷ ಕಾಳಸರ್ಪ ದೋಷ ರಾಹು ದೋಷ ಮಂಗಳ ದೋಷ ಮುಂತಾದ ದೋಷಗಳಿಗೆ ಆಶ್ಲೇಷ ಬಲಿ ಸೇವೆಯನ್ನು ಮಾಡುವಂಥ ಪದ್ಧತಿ ಈ ಕುಕ್ಕೆ ಸುಬ್ರಹ್ಮಣ್ಯ ಘಾಟಿ ಸುಬ್ರಹ್ಮಣ್ಯ ಮುಂತಾದ ಹಲವಾರು ದೇವಾಲಯಗಳಿರುತ್ತೆ ಅಂತಹ ದೇವಾಲಯಗಳಲ್ಲಿ ಸಹ ಆಶ್ಲೇಷ ಬಲಿ ಪೂಜೆಯನ್ನು ಸಹ ಕೊಡ್ಬೋದಾಗಿದೆ ಅಲ್ಲದೆ ನಾಗ ಮತ್ತು ಸುಬ್ರಹ್ಮಣ್ಯರಿಗೆ ಸಂಬಂಧಪಟ್ಟ ಸೂತಿ ಶ್ಲೋಕ ಸ್ತೋತ್ರಗಳನ್ನು ಮಂತ್ರಗಳನ್ನು ಪಠನೆ ಮಾಡೋದಾಗಿ ಸುಬ್ರಹ್ಮಣ್ಯ ಅಷ್ಟೋತ್ತರ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಇತ್ಯಾದಿಗಳನ್ನು ನೀವು ಮನೇಲೆದ್ದುಕೊಂಡೇ ಪಠನೆ ಮಾಡಿದರೆ ಈ ದಿನ ಅತಿಶಯವಾದ ಫಲಗಳು ದೊರೆತು ನಿಮಗೆ ನಿಮಗಿರ್ತಕ್ಕಂಥ ರಾಹು ದೋಷ ಮಂಗಳ ದೋಷ ಅಥವಾ ಇನ್ನಿತರ ಕಾಲಸಸರೂಪಾದಿ ದೋಷಗಳು ಇದನ್ನು ನಿವಾರಣೆ ಆಗುತ್ತೆ ಹಾಗಾಗಿ ಈ ದಿನ ಒಂದು ಅಪೂರ್ವವಾದ ಯೋಗ ಪಂಚಮಿ ಮಂಗಳವಾರ ಮತ್ತು ಆಶ್ಲೇಷ ನಕ್ಷತ್ರ ಬಂದಂಥ ಶುಭ ದಿನ ಆಗಿರುತ್ತೆ ಇವೆಲ್ಲನೂ ಸದುಪಯೋಗ ಪಡಿಸಿಕೊಳ್ಳಿ ಈ ದಿನದ ಪಂಚಾಂಗ ವಿಚಾರ ಗಮನಿಸ್ತಾ ಇತ್ತು ಎಂದು ತಿಳಿದುಕೊಂಡ ರಾಶಿ ಭವಿಷ್ಯ ಮೊದಲು ಮೇಷರಾಶಿ ಮೇಷರಾಶಿಗೆ ಈ ದಿನ ಸಾಮಾನ್ಯವಾಗಿ ಉತ್ತಮ ಫಲನ ಇದೆ ಪಂಚಗ್ರಹಗಳ ವಿಶೇಷವಾದ ಅನುಕೂಲ ಗುರುಬಲದ ಬೆಂಬಲ ಇವೆಲ್ಲ ಐತೆ ಶುಕ್ರನು ಪೂರಕವಾಗಿದ್ದಾನೆ ಶನಿ ಮಹಾರಾಜರು ಪೂರಕವಾಗಿದ್ದರೆ ಹಾಗಾಗಿ ನಿಮ್ಮ ವೃತ್ತಿ ವ್ಯಾಪಾರ ಶಿಕ್ಷಣ ಉದ್ಯೋಗ ಎಲ್ಲವೂ ನಾರ್ಮಲಾಗಿ ನಡೀತಾ ಹೋಗುತ್ತೆ ಇಂದು ಕೆಲವೊಂದು ವೈಯಕ್ತಿಕ ವಿಚಾರದಲ್ಲಿ ಎಚ್ಚರಿಕೆ ಹೆಚ್ಚಬೇಕು ವೈಯಕ್ತಿಕ ವಿಚಾರ ಅಂದರೆ ನಿಮ್ಮ ಒಂದು ಬಂಧು ಬಾಂಧವರ ಜೊತೆಗೆ ಮನೆಯ ಸದಸ್ಯರ ಜೊತೆಗೆ ಸ್ವಲ್ಪ ಎಚ್ಚರಿಕೆ ಕಾಳಜಿ ಹೆಜ್ಜಬೇಕು ತಾಳ್ಮೆಯನ್ನು ಸ್ವಲ್ಪ ಕಾಪಾಡಿಕೊಳ್ಬೇಕು ನೀವು ಸಿಟ್ಟಿನಿಂದ ಅಥವಾ ಏನಾದರೂ ನಿಮ್ಮ ಆತಂಕ ಒತ್ತಡದಿಂದ ಕೆಲವೊಂದು ಅವಾಚ್ಯ ಶಬ್ದಗಳನ್ನು ಪ್ರಯೋಗ ಮಾಡಿ ಜಗಳಾಡುವಂಥದ್ದು ಕಲಹ ಮಾಡುವಂಥ ಸಾಧ್ಯತೆ ನಿಮ್ಮದೇ ಮನೆಯ ವ್ಯಕ್ತಿಗಳ ಜೊತೆಗೆ ನಿಮ್ಮದೇ ಬಂಧು ಅಥವಾ ಮಿತ್ರರ ಜೊತೆಗಿರುತ್ತೆ ಹಾಗಾಗಿ ಬಂಧು ಬಂಧವರ ಜೊತೆಗೆ ಮಿತ್ರರ ಜೊತೆಗೆ ಮನೆಯ ಸದಸ್ಯರ ಜೊತೆಗೆ ಉತ್ತಮವಾದ ಬಾಂಧವ್ಯನ ಇಟ್ಕೋಬೇಕು ಇನ್ನು ಹಿರಿಯರಲ್ಲಿ ಸಹ ಯಾವುದೇ ರೀತಿಯ ಕಲಾಕದನಕ್ಕೆ ಕೈ ಹಾಕ್ಬಿಟ್ಟು ತಂದೆ ತಾಯಿ ಅಥವಾ ಅತ್ತೆ ಮಾವಂತರಲ್ಲಿ ಹಿರಿಯರಲ್ಲಿ ಸಹ ಒಂದು ವಾಗ್ವಾದ ಕಲಾ ಬರುವಂಥ ಸಾಧ್ಯತೆ ಆ ಬಗ್ಗೆ ಎಚ್ಚರಿಕೆ ಹೆಜ್ಜಬೇಕು ಇನ್ನು ಯಾವುದೇ ಸರ್ಕಾರದ ನಿಯಮ ಅಥವಾ ನೀತಿ ನಿಯಮಗಳನ್ನು ಕಾನೂನುಗಳನ್ನು ಉಲ್ಲಂಘಿಸುವಂಥ ಕೆಲಸಕ್ಕೆ ಕೈ ಹಾಕದೇ ಇರುವಂಥದ್ದು ಒಳ್ಳೆಯದು ಅದರಿಂದ ನಮಗೆ ಕಾನೂನು ಕ್ರಮದ ಎಚ್ಚರಿಕೆ ಸಹ ಬರ್ಬೋದಾಗಿದೆ ಹಾಗಾಗಿ ಈ ದಿನ ಈ ಕೆಲವೊಂದು ವೈಯಕ್ತಿಕ ಎಚ್ಚರಿಕೆಗಳನ್ನು ಗಮನಿಸಿದರೆ ಅದರ ಹೊರತು ನಿಮಗೆ ಆರೋಗ್ಯ ಹಣಕಾಸು ವ್ಯಾಪಾರ ವೃತ್ತಿ ಉದ್ಯೋಗ ಶಿಕ್ಷಣ ಬಹಳ ಉತ್ತಮವಾಗಿರುವಂಥ ಶುಭ ದಿನವೇ ಆಗಿದೆ ಈ ದಿನ ಬಳಸುವಂಥ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆಗಳು ಮೂರು ಐದು ಆರು ಏಳು ಎಂಟು ತ್ರೀ ಫೈವ್ ಸಿಕ್ಸ್ ಸೆವೆನ್ ಏಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಮೇಷರಾಶಿಗಳಿಗೆ ಪಂಚಗ್ರಹಗಳ ಕೃಪೆಯಿಂದ ಶುಭವಾಗಲಿ ಮುಂದೆ ವೃಷಭ ರಾಶಿ ವೃಷಭ ರಾಶಿಗೆ ಈ ದಿನ ಶುಭ ದಿನ ಚಂದ್ರಾನುಗ್ರಹ ಶುಕ್ರಾನುಗ್ರಹ ಇರುವಂಥ ವಿಶೇಷ ಲಾಭಗಳು ಆಗುವಂಥದ್ದು ಇಷ್ಟಾರ್ಥ ಸಿದ್ಧಿಯಾಗಲಿದೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಹೊಸದರ ಆರಂಭಕ್ಕೆ ಸ್ಟಾರ್ಟ್ಅಪ್ಗಳಿಗೆ ಅನುಕೂಲಗಳು ಸಿಗುತ್ತದೋ ಇನ್ನು ನಿಮ್ಮ ಬಂಧುಗಳಿಂದ ಮಿತ್ರರಿಂದ ಸಹಾಯ ಸಿಗುವಂಥದ್ದು ಕೆಲವೊಬ್ಬರಿಗೆ ದೂರ ಪ್ರಯಾಣ ಅಥವಾ ಯಾತ್ರೆ ಹೋಗುವಂಥ ಅವಕಾಶಗಳು ಬರುವಂಥದ್ದು ಅಲ್ಲದೆ ನೀವು ಹಿಂದೆ ಮಾಡಿದ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಈಗ ಹೆಚ್ಚಿನ ಪ್ರತಿಫಲಗಳು ಬರುವಂಥದ್ದು ಈ ರೀತಿ ಅನೇಕ ಶುಭ ಫಲಗಳನ್ನು ಇದನ್ನು ನಿರೀಕ್ಷೆ ಮಾಡ್ಬೋದಾಗಿದೆ ಇನ್ನು ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ಶುಭ ಸೂಚನೆ ಅಂದರೆ ಏನೋ ಪ್ರಮೋಷನೋ ಇನ್ಕ್ರಿಮೆಂಟೋ ಬಡ್ತಿನೋ ಅಥವಾ ಇನ್ನೇನಾದರೂ ನಿಮಗೆ ಬೆನಿಫಿಟ್ಗಳು ಸಿಗುವಂಥದ್ದು ಅವಲೋ ಈ ದಿನ ಆಗುವಂಥ ಸಾಧ್ಯತೆ ಇರುತ್ತೆ ಈ ದಿನ ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಎಂಬದ ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ವೈಟ್ ಅಥವಾ ಬೇಳೆ ಬಣ್ಣ ಸಂಖ್ಯೆಗಳು ಎರಡು ನಾಲ್ಕು ಆರು ಟೂ ಫೋರ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ವರ್ಷ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಮಿಥುನ ರಾಶಿ ಮಿಥುನ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ ಹೆಚ್ಚಿನ ಬದಲಾವಣೆಗಳಿಲ್ಲ ನಿಮಗೆ ಇರತಕ್ಕಂಥ ವ್ಯಾಪ್ತಿ ವ್ಯಾಪಾರ ಶಿಕ್ಷಣ ಉದ್ಯೋಗದಲ್ಲೆಲ್ಲ ನಾರ್ಮಲ್ಸಿ ಎಲ್ಲ ಸಾಮಾನ್ಯವಾದ ಉತ್ತಮ ಫಲನ ಇರುತ್ತೆ ವಿಶೇಷವಾಗಿ ಮಂಗಳನ ಅನುಗ್ರಹ ಇರುವುದು ಶುಕ್ರನ ಅನುಗ್ರಹ ಇರುವ ಕಾರಣ ಭೂಮಿ ವ್ಯವಹಾರ ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಏನಾದರೂ ಭೂಮಿ ಮನೆ ಸೈಟು ಕೊಡುಕೊಳ್ಳುವ ವಿಚಾರಕ್ಕೆ ಇದನ್ನು ಒಂದು ಪೂರಕವಾದ ವಾತಾವರಣ ಇರುತ್ತೆ ಜೊತೆಗೆ ಯಾರೋ ಇಂಥ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ ಅಥವಾ ಉದ್ಯೋಗ ನಡೆಸ್ತಾರೆ ಅಂಥವರಿಗೂ ರಿಯಲ್ ಎಸ್ಟೇಟ್ ಫೀಲ್ಡ್ ಕನ್ಸ್ಟ್ರಕ್ಷನು ಸಿವಿಲ್ ವರ್ಕು ಮುಂತಾದವರಿಗೆ ಸಹ ಅನೇಕ ಅವಕಾಶಗಳು ಬರಲಿವೆ ಅಲ್ಲದೆ ಬೇರೆ ಬೇರೆ ರೀತಿಯ ಇಂಜಿನಿಯರಿಂಗ್ ಕ್ಷೇತ್ರ ಅಥವಾ ಇನ್ನಿತರ ಸಾಫ್ಟ್ವೇರ್ ಕಂಪ್ಯೂಟರ್ ಕ್ಷೇತ್ರದವರಿಗೆ ಇದನ್ನು ಉತ್ತಮ ನಿರೀಕ್ಷೆ ಇದೆ ಇದರಿಂದ ನೀವು ಕೆಲವೊಂದು ವಿಚಾರ ಮುನ್ನೆಚ್ಚರಿಕೆ ಅಂದರೆ ಆರೋಗ್ಯದ ವಿಚಾರಕ್ಕೆ ಎಚ್ಚರಿಕೆ ಬೇಕು ಆರೋಗ್ಯದಲ್ಲಿ ನಿಮಗೆ ಹವಾಮಾನ ವೈಪರೀತ್ಯದಿಂದ ಆಹಾರ ದೋಷದಿಂದ ಏನಾದರೂ ಸಮಸ್ಯೆ ಬರ್ಬೋದು ಇನ್ನು ಕೆಲವರಿಗೆ ಕಣ್ಣು ಕಿವಿ ಮೂಗು ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ಸಣ್ಣ ಪುಟ್ಟ ಅಲರ್ಜಿಗಳು ನೋವುಗಳು ಕಾಣಿಸಿಕೊಳ್ಳುವಂಥ ಸಾಧ್ಯತೆ ಅದಕ್ಕೆ ಸೂಕ್ತವಾದ ಆರೋಗ್ಯ ಎಚ್ಚರಿಕೆ ಮತ್ತು ತಪಾಸಣೆಯನ್ನು ವೈದ್ಯಕೀಯ ಚಿಕಿತ್ಸೆಯನ್ನು ಖಂಡಿತ ಪಡ್ಕೊಳ್ಬೇಕಾಗುತ್ತೆ ಏನು ನಿಮಗೆ ಖರ್ಚು ಜಾಸ್ತಿ ಬರುತ್ತೆ ಇದನ್ನು ಹಣ ಅನಾವಶ್ಯಕ ಖರ್ಚುಗಳು ಅನಿರೀಕ್ಷಿತ ಖರ್ಚುಗಳು ಆಕಸ್ಮಿಕ ಖರ್ಚುಗಳೆಲ್ಲ ಬರುವಂಥ ಸಾಧ್ಯತೆ ಹಾಗಾಗಿ ಆ ಬಗ್ಗೆ ಸ್ವಲ್ಪ ಗಮನ ಬೇಕು ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಗಮನ ಹರಿಸಿದರೆ ಇನ್ನಿತರ ವಿಚಾರ ಏನೂ ತೊಂದರೆ ಇಲ್ಲ ಈ ದಿನ ನೀವು ಬಳಸುವಂಥ ಬಣ್ಣ ಮಿಥುನ ರಾಶಿಯವರು ಗ್ರೇ ಅಥವಾ ಬುಧ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಮಿಥುನ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲೇ ಮುಂದೆ ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿ ಕರ್ಕಾಟಕ ರಾಶಿಗೆ ಇದನ್ನು ಅತ್ಯಂತ ಶುಭ ಫಲ ಇದೆ ಅಲ್ಲಿ ಷಡ್ ಗ್ರಹಗಳ ವಿಶೇಷವಾದ ಅನುಕೂಲತೆ ನಿಮಗೆ ಇದನ್ನು ಬರೋದು ಅಪರೂಪಕ್ಕೆ ಬರುವಂತಹ ಘಟನೆ ಇದು ಇಲ್ಲಿನ ಇರುವಂಥ ಹತ್ತು ಯೋಗಗಳು ಹಾಗೂ ಆರು ಆರು ರೀತಿಯ ನಿಮ್ಮ ರಾಶಿಗೆ ನೋಡುವ ಎನ್ನುವಂಥ ಯೋಗಗಳು ಈ ದಿನ ನಿಮಗೆ ಯಶಸ್ಸನ್ನು ಕೀರ್ತಿಯನ್ನು ಲಾಭವನ್ನು ಜಯವನ್ನು ತಂದುಕೊಂಡಿದೆ ಅಂದುಕೊಂಡ ಕೆಲಸ ಜಯ ಸಿಗುತ್ತೆ ಮಾಡಿದ ಯಾವುದೇ ಪ್ರಯತ್ನಗಳಿಗೆ ಸಫಲತೆ ಇದೆ ಆರೋಗ್ಯ ಸುಧಾರಣೆ ಮನಸ್ಸಿಗೆ ನೆಮ್ಮದಿ ವ್ಯಾಪಾರ ವೃತ್ತಿಯಲ್ಲಿ ಉನ್ನತಿಯಾಗುವಂಥದ್ದು ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಬಹುಮಾನಗಳು ಸಿಗುವಂಥದ್ದು ಅಥವಾ ಉನ್ನತ ಶಿಕ್ಷಣದ ಸೀಟುಗಳು ಅಂದುಕೊಂಡಲ್ಲಿ ಸಿಗುವಂಥದ್ದು ಈ ರೀತಿ ಅನೇಕ ನಿಮ್ಮ ಅನಿಸಿಕೆಗಳು ಜೊತೆಗೆ ನಿಮ್ಮ ಗುರಿಗಳು ಇದನ್ನು ಪೂರ್ಣ ಆಗಲಿದೆ ಮನಸ್ಸಿಗೆ ನೆಮ್ಮದಿ ಇದೆ ಕೌಟುಂಬಿಕ ವಾತಾವರಣ ಉತ್ತಮ ಇರುತ್ತೆ ಹಾಗಾಗಿ ಈ ದಿನ ವಿಶೇಷವಾದ ನೀವು ಬಣ್ಣಗಳನ್ನು ಬಳಸುವುದಾದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಸ್ನೋ ಅಥವಾ ಹಿಮದಿ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬಳಸುವುದು ಸಂಖ್ಯೆಗಳು ಒಂದು ಎರಡು ಮೂರು ಐದು ಆರು ಒನ್ ಟು ತ್ರೀ ಫೈವ್ ಸಿಕ್ಸ್ ಸೆವೆನ್ ಸಂಖ್ಯೆಯನ್ನು ಬಳಸುವುದಾಗಿದೆ ಎಲ್ಲ ಕಟಕ ರಾಶಿಗಳಿಗೆ ಈ ದಿನ ಶುಭದಾಯಕ ಆಗಲಿ ಬಳಿಕ ಸಿಂಹರಾಶಿ ಸಿಂಹರಾಶಿಗೆ ಈ ದಿನ ಸಾಮಾನ್ಯ ದಿನಂದು ಕಂಡುಬರುತ್ತೆ ಕೆಲವೊಂದು ಗ್ರಹಗಳ ವೈರುಧ್ಯ ನಿಮಗೆ ಇರುವ ಕಾರಣ ಈ ದಿನ ಕೇವಲ ನಿಮಗೆ ಸೂರ್ಯ ಮತ್ತು ಅಲ್ಲಿ ಬುಧನ ಅನುಗ್ರಹಗಳು ಆಗ್ತವೆ ಇತರ ಗ್ರಹಗಳು ವೈರದ್ಯರೋ ಕಾರಣ ನಿಮಗೆ ಶತ್ರು ಪೀಠ ಹೆಚ್ಚಾಗುವಂಥದ್ದು ಮನಸ್ಸಲ್ಲಿ ಆತಂಕ ಹೆಚ್ಚಾಗುವಂಥದ್ದು ಖರ್ಚುಗಳು ಹೆಚ್ಚಾಗುವಂಥದ್ದು ಆದಾಯ ಕೊರತೆ ಆಗುವಂಥದ್ದು ಅಥವಾ ನಿಮ್ಮ ಒಂದು ಭವಿಷ್ಯದ ಕುರಿತು ನಿಮಗೆ ಈಗ ಇನ್ನಷ್ಟು ಚಿಂತೆಗಳು ಕಾಡುತ್ತದೋ ಅಶಾಂತಿ ಮೂಡುವಂಥದ್ದು ಇನ್ನೂ ಇತರರ ಜೊತೆಗೆ ವೈರತ್ವ ಅಥವಾ ದ್ವೇಷ ಮಾಡುತ್ತಾ ಭಾವನೆ ಎಲ್ಲ ಮೂಡುತ್ತೆ ಹಾಗಾಗಿ ಈ ದಿನ ನೀವು ಮನಸ್ಸನ್ನು ನಿಯಂತ್ರಣ ಮಾಡ್ಕೋಬೇಕು ಜೊತೆಗೆ ನಿಮ್ಮ ಹಣವನ್ನು ಸಹ ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ನೀವು ನಿಯಂತ್ರಣ ಮಾಡ್ಕೋಬೇಕು ಯಾಕಂದರೆ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ ಹಣಕಾಸಿನ ವಿಚಾರಕ್ಕೆ ಹಾಗಾಗಿ ಈ ದಿನ ಶಿವರಾಶಿಯರು ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಂತ ಕೇಸರಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆಗಳು ಒಂದು ಮತ್ತು ಐದು ಒನ್ ಆ್ಯಂಡ್ ಫೈವ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಆ ಬಳಿಕ ಕನ್ಯಾ ರಾಶಿ ಕನ್ಯಾ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಲಾಭ ಸ್ಥಾನದಲ್ಲಿರುತ್ತ ಚಂದ್ರ ಜೊತೆಗೆ ಇರತಕ್ಕಂಥ ಗುರುಬಲ ಶುಕ್ರಬಲ ಶನಿ ಮಹಾತ್ಮರ ಬೆಂಬಲ ಇವೆಲ್ಲವೂ ನಿಮಗೆ ಅನೇಕ ರೀತಿಯ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಹಣಕಾಸಿನ ಹರಿವು ಉತ್ತಮ ಹಿಂದೆ ಬರಬೇಕಾದ ಬಾಕಿ ಹಣಗಳನ್ನು ಬರೆದಿಸಿರುವಂಥದ್ದು ಶುಭ ವಾರ್ತೆಗಳನ್ನು ಕೇಳುವಂಥದ್ದು ಬಂಧುಗಳ ಮಿತ್ರರ ಜೊತೆಗೆ ಉತ್ತಮವಾಗಿ ಬರುವಂಥ ಅವಕಾಶ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಅವಕಾಶ ಮಿತ್ರರಿಂದ ನಿಮಗೆ ಸಹಾಯಗಳು ಆಗುವಂಥದ್ದು ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನೀವು ಗಮನಿಸಬಹುದಾಗಿದೆ ಆರೋಗ್ಯ ಸುಧಾರಣೆ ಮನಸ್ಸಿಗೆ ನೆಮ್ಮದಿ ಸಹ ಇರುತ್ತೆ ಈ ದಿನ ಕನ್ಯಾರಾಶಿಯವರಿಗೆ ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಮೆಮದ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆಗಳು ಎರಡು ಮೂರು ಆರು ಎಂಟು ಟೂ ತ್ರೀ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ತುಲ ರಾಶಿ ತುಲ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ ವ್ಯಾಪಾರ ವೃತ್ತಿ ಉದ್ಯೋಗಕ್ಕೆ ಸಂಬಂಧಪಟ್ಟ ಅನೇಕ ಶುಭಫಲಗಳಾಗುವುದು ಇಷ್ಟಾರ್ಥ ಉಳಿಸಿದಾಗ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಅನುಕೂಲವಾದ ಅನುಕೂಲವಾದ ವಾತಾವರಣ ಏರ್ಪಡುವಂಥದ್ದು ಬಂಧುಗಳಿಂದ ಸಹಕಾರ ಮಿತ್ರರಿಂದ ಸಹಕಾರ ಸಿಗಲಿದೆ ದೂರ ಪ್ರಯಾಣ ಮಾಡುವಂಥ ಅವಕಾಶ ಈ ರೀತಿ ಅನೇಕ ಶುಭ ಫಲಗಳನ್ನು ಕನ್ಯಾ ರಾಶಿಯವರು ಇದನ್ನು ನಿರೀಕ್ಷೆ ಮಾಡಬಹುದಾಗಿದೆ ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ವೈಟ್ ಅಥವಾ ಬೆಳ್ಳಿ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆಗಳು ಎರಡು ಒಂಬರು ಆರು ಎಂಟು ಟೂ ತ್ರೀ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ತುಲಾರಾಶಿ ತುಲ ರಾಶಿಗೆ ಇದನ್ನು ಜಯವಾಗುವಂಥ ಶುಭವಾಗುವಂಥ ದಿನ ಇಷ್ಟಾರ್ಥ ಸಿದ್ಧಿಯಾಗುವಂಥ ದಿನ ವಿಶೇಷವಾದ ಚಂದ್ರ ಅನುಗ್ರಹ ಅಲ್ಲಿರತಕ್ಕಂಥ ಬುಧಾನುಗ್ರಹ ಜೊತೆಗೆ ರಾಹುವಿನ ಬೆಂಬಲ ಶುಕ್ರನ ಬೆಂಬಲ ಹಾಗೆ ಬರೋ ಶುಭ ಗ್ರಹಗಳು ಶುಭ ಗ್ರಹಗಳ ಜೊತೆಗೆ ರಾಹುವಿನ ಬೆಂಬಲ ಇರುವಂಥ ತುಲಾರಾಶಿಗೆ ಇದನ್ನು ಇಷ್ಟಾರ್ಥ ಸಿದ್ಧ ಇದೆ ಲಾಭ ಹೊರತಿದೆ ಆರೋಗ್ಯ ಸುಧಾರಣೆ ಮನಸ್ಸಿಗೆ ನೆಮ್ಮದಿ ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು ಜೊತೆಗೆ ನೀವು ಮಾಡಿದಂಥ ಹಿಂದಿನ ಯಾವುದೇ ಒಂದು ಘನವಾದ ಕಾರ್ಯಗಳಿಗೆ ಅಥವಾ ಇನ್ನಿತರ ಪ್ರತ್ಯುಪ ಉಪಕಾರದ ಕಾರ್ಯಗಳಿಗೆ ಇಂದು ನಿಮಗೆ ಹೆಚ್ಚಿನ ರೀತಿಯ ಒಂದು ಪ್ರತಿಯೊಬ್ಬ ಆಗಲಿ ಅಥವಾ ಸನ್ಮಾನ ಅಥವಾ ಜನ ಬೆಂಬಲ ಮನ್ನಣೆ ಇತ್ಯಾದಿ ಸಿಗುವಂಥ ಅದಿರುತ್ತೆ ಅನೇಕ ರೀತಿಯ ಲಾಭ ಆದಾಯಗಳು ಇದನ್ನು ಆಗಲಿವೆ ತುಲಾರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಯಶಸ್ಸು ಯುವಕರಿಗೆ ಸಾಧಕರಿಗೆ ಯಶಸ್ಸು ಉದ್ಯೋಗ ರೈತರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಮುಂತಾದ ಅನೇಕ ಶುಭಗಳನ್ನು ಇಲ್ಲ ಎಲ್ಲ ವರ್ಗದ ತುಲಾರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದು ಈ ದಿನ ತುಲರಾಶಿಗೆ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ಗ್ರೇ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ಸಂಖ್ಯೆಗಳು ಎರಡು ನಾಲ್ಕು ಐದು ಆರು ಟೂ ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ತುಲರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಗೆ ಈ ದಿನ ಕಂಡು ಕಂಡುಬರುತ್ತೆ ಕೆಲವೊಂದು ವಿಚಾರಗಳ ವೈರುಧ್ಯ ಇರುವ ಕಾರಣ ಅಲ್ಲಿ ನಿಮಗೆ ಖರ್ಚುಗಳು ಹೆಚ್ಚಾಗುವಂಥದ್ದು ಮನಸ್ಸಲ್ಲಿ ಆತಂಕ ಚಿಂತೆ ಮಾಡುವಂಥದ್ದು ಮಾತಿನ ಚಕಮಕಿಗಳ ಜಗಳಾಗ ದುಃಖದ ಅಥವಾ ಏನಾದರೂ ಒಂದು ಬೇಜಾರಿನ ಸಂಗತಿಗಳು ಏರ್ಪಡುವಂಥದ್ದು ಮನಸ್ಸಿಗೆ ಸ್ವಲ್ಪ ಇರಿಸುಮರಿಸುವಾಗುವಂಥ ಘಟನೆಗಳು ಭಯ ಆತಂಕ ಚಿಂತೆ ಹೆಚ್ಚಾಗುವಂಥ ಘಟನೆಗಳು ಸಾಧ್ಯತೆ ಇದೆ ಹಾಗಾಗಿ ವೃಶ್ಚಿಕ ರಾಶಿಯವರು ಇದನ್ನು ಗುರುಬಲದ ಅನುಕೂಲತೆ ಇದ್ದರೂ ಇತರ ಗ್ರಹಗಳ ವೈರುದ್ಯರ ಕಾರಣ ಎಲ್ಲ ವಿಚಾರ ಸ್ವಲ್ಪ ಮೈಯೆಲ್ಲ ಕಣ್ಣಿಗೆ ಮುಂದೆ ಎಚ್ಚರಿಕೆ ಹೆಚ್ಚಬೇಕು ಜೊತೆಗೆ ಆತುರ ನಿರ್ಧಾರ ಬೇಡ ಆವೇಶ ಆವಾಗದ ನಿರ್ಧಾರ ಸಹ ಇದನ್ನು ತಗೊಳ್ಬಾರ್ದು ಇದನ್ನು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ಮೂರು ಆರು ಒಂಬತ್ತು ತ್ರೀ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ವೃಶ್ಚಿಕ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲೇ ಮುಂದೆ ಧನುಸು ರಾಶಿ ಧನುಸು ರಾಶಿಗೆ ಈ ದಿನ ಸಾಮಾನ್ಯ ಕಂಡು ಕಂಡುಬರುತ್ತೆ ಅಲ್ಲಿ ನಿಮಗೆ ಸೂರ್ಯ ಅನುಗ್ರಹ ಬುಧಾನುಗ್ರಹ ಶುಕ್ರಾನುಗ್ರಹ ಇರುವ ಕಾರಣ ವೃತ್ತಿ ವ್ಯಾಪಾರ ಉದ್ಯೋಗಗಳು ಆಗಿ ನಡೀತಾ ಇದೆ ವೈಯಕ್ತಿಕ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು ಆರೋಗ್ಯ ವಿಚಾರವಾಗಿ ಜೊತೆಗೆ ಮಾತಿನ ವಿಚಾರವಾಗಿ ನಡವಳಿಕೆ ವಿಚಾರ ಎಚ್ಚರಿಕೆಬೇಕು ಮಾತಿನ ಕಲಹಗಳು ಮನೆ ಮಂದಿ ಜೊತೆಗೆ ಅಥವಾ ಈ ರೀತಿ ಇತರ ನಿಮ್ಮ ಸಹೋದ್ಯೋಗಗಳ ಜೊತೆಗೆ ಬರ್ಬೋದು ಆರೋಗ್ಯದ ವಿಚಾರ ಸಹಾಗಿ ನಿಮಗೆ ಈಗಾಗಲಿದ್ದಂಥ ಯಾವುದೇ ಆರೋಗ್ಯ ಸಮಸ್ಯೆ ಇದನ್ನು ಸ್ವಲ್ಪ ಹೆಚ್ಚಳ ಆಗ್ಬೋದು ಜೊತೆಗೆ ಆಹಾರ ಮತ್ತು ನೀರಿನ ನೀವು ಸ್ವಲ್ಪ ಎಚ್ಚರವಾಗಿ ಇರಬೇಕಾಗತ್ತೆ ಹಾಗಾಗಿ ಈ ದಿನ ನೀವು ವೈರತ್ವ ಅಥವಾ ಶತ್ರುತ್ವದ ಬಗ್ಗೆ ಜೊತೆಗೆ ನಿಮ್ಮ ಆರೋಗ್ಯದ ವಿಚಾರವಾಗಿ ಹೆಚ್ಚಿನ ಕಾಳಜಿಯನ್ನು ಗಮನಿಸಬೇಕು ಬಳಸ್ತಕ್ಕಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳು ಒಂದು ಐದು ಆರು ಏಳು ಒನ್ ಫೈವ್ ಸಿಕ್ಸ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಧನು ರಾಶಿ ಅವರಿಗೆ ಇದನ್ನು ಶುಭದಾಯಕ ಆಗಲಿ ಮುಂದೆ ಮಕರ ರಾಶಿ ಮಕರ ರಾಶಿಗೆ ಈ ದಿನ ಉತ್ತಮ ಫಲದ ದಿನ ಇಷ್ಟಾರ್ಥ ಸಿದ್ಧಿ ಲಾಭ ಇದೆ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಹಣಕಾಸಿನ ಉತ್ತಮ ಬಂಧು ಬಾಂಧವ್ಯತೆಗೆ ಬಾಂಧವ ಉತ್ತಮಗೊಳ್ಳುತ್ತೆ ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಅನಾಯಾಸ ಆಗುವಂಥದ್ದು ಜೊತೆಗೆ ವಿದ್ಯಾರ್ಥಿಗಳಿಗೆ ಅಥವಾ ಇನ್ನಿತರ ವರ್ಗದವರು ಸಹ ಅವರ ವಿದ್ಯೆಯಲ್ಲಿ ಯುವಕರಿಗೆ ಪ್ರಗತಿ ಇದೆ ಉದ್ಯೋಗ ಹುಡುಕರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಇದೆ ಹಾಗಾಗಿ ಅನೇಕ ಶುಭ ಈ ದಿನ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದು ಜೊತೆಗೆ ಮನಸ್ಸಿಗೆ ಉಲ್ಲಾಸ ಅಥವಾ ನೆಮ್ಮದಿ ತರುವಂಥ ಯಾವುದೇ ರೀತಿಯ ಶುಭ ವಾರ್ತೆಗಳನ್ನು ಈ ದಿನ ನೀವು ಕೇಳುವಂಥದ್ದಿರುತ್ತೆ ಈ ದಿನ ನೀವು ಬಳಸುವಂಥ ಬಣ್ಣ ಅಸ್ನೋ ಅಥವಾ ಎಂಬುದು ಬಣ್ಣ ಎಲ್ಲ ಹಳದಿ ಬಣ್ಣ ಗ್ರೇ ಅಥವಾ ಒಬ್ಬ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆಗಳು ಎರಡು ಮೂರು ನಾಲ್ಕು ಆರು ಟು ತ್ರೀ ಫೋರ್ ಸಿಕ್ಸ್ ಸಂ ಬಳಸ್ಕೊಳ್ಳಿ ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಕುಂಭರಾಶಿ ಕುಂಭರಾಶಿಗೆ ಈ ದಿನ ಚತುರ್ಗ್ರಹಗಳ ಬೆಂಬಲವೇ ಇಷ್ಟಿ ಲಾಭವೃದ್ಧ ಇರುವಂಥದ್ದು ಚಂದ್ರಾನುಗ್ರಹ ಬುಧ ಅನುಗ್ರಹ ಶುಕ್ರಾನುಗ್ರಹ ಇದಕ್ಕೆ ಮಂಗಳ ಪೂರಕವಾಗಿರುವಂಥದ್ದು ಭೂಮಿ ವ್ಯವಹಾರ ರಿಯಲ್ ಎಸ್ಟೇಟ್ ವಾರ ಮನೆ ಕೊಳ್ಳೋದು ಭೂಮಿ ಕೊಳ್ಳೋದು ಸೈಟ್ ಕೊಳ್ಳೋದು ಅಥವಾ ಮಾರಾಟ ಮಾಡೋದು ಇತ್ಯಾದಿಗಳಿಗೆ ಅನೇಕ ರೀತಿಯ ಭೂ ಸಂಬಂಧಿತ ವ್ಯವಹಾರಗಳಿಗೆ ಉತ್ತಮ ಇದೆ ಕೃಷಿಕರಿಗೂ ತೋಟಗಾರಿಕೆ ಹೈನುಗಾರಿಕೆ ಮಾಡಿಗೂ ಅತ್ಯುತ್ತಮ ಫಲವನ್ನು ಇದನ್ನು ನಿರೀಕ್ಷೆ ಮಾಡ್ಬೋದಾಗಿದೆ ಇನ್ನು ಹಲವಾರು ಕಾಲದಿಂದ ನೀವು ಕಾಯ್ತಾ ಇದ್ದ ಯಾವುದೊಂದು ಸದಾವಕಾಶ ಇದನ್ನು ಒದಗಿ ಬರುವಂಥದ್ದು ಶತ್ರುಗಳು ಮಿತ್ರರಾಗುವಂಥ ಅವಕಾಶ ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಬೇಗನೆ ಇತ್ಯರ್ಥ ಆಗುವಂಥ ಅವಕಾಶ ಇದೆ ಈ ದಿನ ಕುಂಭರಾಶಿಯವರು ಬಳಸೋ ಬಣ್ಣ ಸ್ನೋಹಿತ ಮೆಮದ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ಎರಡು ಐದು ಆರೊಂಬತ್ತು ಒಂಬತ್ತು ಟೂ ಫೈವ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಕೊನೆಯದಾಗಿ ಮೀನರಾಶಿ ಮೀನರಾಶಿಗೆ ಈ ದಿನ ಸಾಮಾನ್ಯ ಫಲದ ದಿನ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ ನಿಮಗೆ ಅಲ್ಲಿರತಕ್ಕಂಥ ಸೂರ್ಯ ಅನುಗ್ರಹ ಶುಕ್ರ ಅನುಗ್ರಹ ಹೊರತು ಇತರ ಗ್ರಹಗಳು ವೈರುದ್ಧವಾಗಿರೋ ಕಾರಣ ಮಾತಿನ ಚಕಮಕಿ ಕಲಾವಳ ಬರೋಂಥದ್ದು ಅವಮಾನಕರ ಘಟನೆ ಆಗುವಂಥದ್ದು ನಷ್ಟ ಕಷ್ಟಗಳಾಗುವಂಥದ್ದು ಯಾವುದೇ ರೀತಿಯ ಕೊಡುಕೊಳ್ಳುವ ಹೊರದಲ್ಲಿ ನಿಮಗೆ ಅಲ್ಲಿ ನಷ್ಟದ ಬಂಧು ಭಾವನೆ ಬಡುವಂಥದ್ದು ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯದ ಕೊರತೆ ಈ ರೀತಿ ಅನೇಕ ರೀತಿಯ ನಕಾರಾತ್ಮಕ ಪರಿಣಾಮಗಳು ಆಗುವ ಸಾಧ್ಯತೆ ಇರುತ್ತೆ ಈ ದಿನ ನೀವು ಮೈ ಕಣ್ಣಾಗಿರಬೇಕು ಮೀನು ರಾಶಿಯವರು ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆಗಳು ಒಂದು ಮತ್ತು ಆರು ಒನ್ ನೈನ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಮೀನು ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲೇವರಿಗೆ ಹನ್ನೆರಡು ರಾಶಿಗಳ ಜೂನ್ ಹತ್ತು ಸೋಮವಾರದ ರಾಶಿ ಭಾಷೆಯನ್ನು ವಿಶ್ಲೇಷಣೆ ಮಾಡಲಾಗಿದೆ ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ ಮಧ್ಯಮ ಅಧವದೆ ನಿಮ್ಮ ಒಂದು ಗ್ರಹಚಾರ ಅಥವಾ ಗೋಚಾರಕ್ಕೆ ಅನುಗುಣವಾಗಿ ಫಲದ ವ್ಯಕ್ತವಾಗಿದೆ ಯಾರೂ ಈ ಒಂದು ಬೇರೆ ಬೇರೆ ರೀತಿಯ ಫಲದ ವೈರುಧ್ಯದಿಂದ ಚಿಂತರಾಗಬೇಕಾಗಿಲ್ಲ ನಿಮ್ಮ ಭಕ್ತಿ ಮಾರ್ಗ ಧ್ಯಾನ ಮಾರ್ಗ ಶ್ರದ್ಧಾ ಮಾರ್ಗ ನಡೆಸಿ ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣದಲ್ಲಿ ಅವರು ಶ್ರದ್ಧೆಯಿಂದ ಪಾಲ್ಗೊಳ್ಳಿ ಆ ಭಗವಂತನ ಕೃಪೆಯಿಂದ ಆಯುರ್ವೇದ ಶಕ್ತಿ ಎಲ್ಲ ಮೂಡಿಸಿದಾಗಲಿ ವಾಹಿನ ನಿರಂತರ ಪ್ರೋತ್ಸಾಹಿಸಿದ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಸಬ್ಸ್ಕ್ರೈಬ್ ಮಾಡೋದನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಸರ್ವೇಷಾ ನಾವು ಸನ್ಮಗಳ